Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತಿನ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬರ್ರಿ, ಇವಾಗ ನಾನು ಏನೇನು ಎಲ್ಲ ನಡೀತು ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ನಿನ್ನೆ ಸಾಯಂಕಾಲ, ಅಂದರೆ ಈ ವಿಡಿಯೋದ ಹಿಂದಿನ ದಿವಸ ಎತ್ತರನ್ನ ಕರ್ಕೊಂಬಂದಿದ್ರು ನಮಿತಾ ಮತ್ತು ನಮ್ಮವ್ವ ಇಬ್ಬರು ಹೋಗಿಬಿಟ್ಟು. ಅವನು ಒಂದು ಡೇ ಫುಲ್ಲು ನಮ್ಮ ಮನೇಲೇ ಇದ್ದ, ರಾತ್ರಿ ಆರಾಮಾಗಿದ್ದ ಫ್ರೆಂಡ್ಸ್. ಮತ್ತು ಮರುದಿನ ಅವರಪ್ಪ ಬಂದು ಕರ್ಕೊಂಡು ಹೋದರು. ಅವ್ರು ಕರ್ಕೊಂಡು ಹೋದ್ರ ಮೇಲೆ ಇದು ಮರುದಿನದ ಲಾಗ್. ಮತ್ತು ಮಧ್ಯಾಹ್ನ ಅನ್ನ ಮಾಡಿದ್ದೆ, ಬಿಸಿ ಅನ್ನಕ್ಕೆ ಮತ್ತು ಮೊಸರು ಬಜ್ಜಿ ಉಳಿದಿತ್ತು ಬೆಳಿಗ್ಗೆ ಪಲಾವ್ ಮಾಡಿದ್ದು, ಅದನ್ನು ಮೊಸರನ್ನ ಮಾಡ್ಕೊಂಡಿದ್ದೆ ಫ್ರೆಂಡ್ಸ್. ಮೊಸರನ್ನಕ್ಕೆ ಈಗ ನಾನು ದಾಳಂಬ್ರಿ ಹಾಕಾಕತ್ತೀನಿ. ಮೊಸರು ಬಜ್ಜಿ ಸುಮ್ಮನೆ ವೇಸ್ಟ್ ಆಗಿ ಹೋಗ್ತೈತಿ ಅಂತೇಳ್ಬಿಟ್ಟು ಮೊಸರನ್ನ ಥರನ ಮಾಡ್ಕೊಂಡಿದ್ದೆ. ಸೇಮ್ ಮೊಸರನ್ನ ಟೇಸ್ಟ್ ಆಗಿತ್ತು ಫ್ರೆಂಡ್ಸ್. ಈಗ ಬ್ಯಾಸ್ಗ್ಯಾಗ ನೋಡ್ರಿ, ಬರೀ ತಂಪಿನ ಪದಾರ್ಥನ ತಿನ್ಬೇಕಾಗುತ್ತಾ, ಬಿಸಿಲು ಜಾಸ್ತಿ ಐತಿ. ಹಾಗಾಗಿ ಮಧ್ಯಾಹ್ನ ಸಾಂಬಾರು ಮಾಡಲಿಲ್ಲ, ಬರೀ ಅನ್ನ ಮೊಸರು ತಿನ್ನಾಕತ್ತಿದ್ದೆ. ನವ್ಯ ನಾನು ಇಬ್ಬರೇ ಇದ್ವಿ. ನಮ್ಮ ಅವ್ವ, ನಮ್ಮ ತಂಗಿ, ನಮ್ಮ ನಮಿತಾ ತಂಗಿ ಮನೆಗೆ ಹೋಗಿದ್ದರು. ಹಾಗಾಗಿ ನಾನು ನವ್ಯ ಇದ್ವಲ್ಲ, ನಮಗಿಬ್ಬರಿಗೆ ಏನು ಎಲ್ಲ ಮಾಡ್ಕೊತ ಕುಂದ್ರದು ಅಂತೇಳ್ಬಿಟ್ಟು ಬಿಸಿ ಅನ್ನ ಮಾಡಿಕೊಂಡೆ. ಅದು ಮೊಸರು ಬಜ್ಜಿ ಮತ್ತು ಉಳ್ದಿತ್ತಲ್ರಿ, ಅದಕ್ಕೆ ಕಲಸ್ಕೊಂಡೆ. ಒಂದು ಸ್ವಲ್ಪ ಹಾಲು ಹಾಕಿದೆ. ಮೊಸರು ಬಜ್ಜಿ ಒಂದು ಸ್ವಲ್ಪ ಹುಳಿ ಆದಂಗೆ ಆಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಹಾಲು ಹಾಕಿ ಮಿಕ್ಸ್ ಮಾಡಿದ್ದೆ. ಇನ್ನೂ ಒಗ್ಗರಣೆ ಹಾಕಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಇದು. ಒಗ್ಗರಣೆ ಏನು ಹಾಕಕ್ಕೆ ಹೋಗಲಿಲ್ಲ ನಾನು. ಗೋಡಂಬಿ, ಸಾಸ್ವೆ ಮತ್ತು ಒಂದಿಷ್ಟು ಕ ಇದು ಒಣ ಮೆಣಸಿನ್ಕಾಯಿ, ಕರಿಬೇವು ಹಾಕಿಬಿಟ್ಟು ಒಗ್ಗರಣೆ ಹಾಕಿದ್ವಿ ಅಂದ್ರೆ ಸೂಪರಾಗಿರ್ತೈತಿ ಮೊಸರನ್ನ ಫ್ರೆಂಡ್ಸು. ಸೇಮ್ ಹೋಟೆಲ್ ಟೇಸ್ಟ ಇತ್ತು, ಚೆನ್ನಾಗಾಗಿತ್ತು. ನವ್ಯಾಗ ತಿನ್ನಿಸ್ಬೇಕಂತ ಹಾಕ್ಕೊಂಬಂದಿದ್ದೀನಿ. ಆಕೆಗೆ ಈ ಥರದ್ದು ಇಷ್ಟ ಆಗಂಗಿಲ್ಲ, ಸಪ್ಪಂದು ಖಾರ ಖಾರವಾಗಿರ್ಬೇಕು ಮತ್ತು ರುಚಿಯಾಗಿರ್ಬೇಕು ಆಕೆಗೆ. ಹಾಗಾಗಿ ಅಷ್ಟೊಂದು ಏನು ತಿನ್ನಲಿಲ್ಲ ಆಕೆ. ತಲೆ ಸ್ನಾನ ಮಾಡಿಸಿದ್ದೆ, <laughs> ನೋಡ್ಬೋದು ಕೂದಲೆಲ್ಲ ಜಾಸ್ತಿ ಬೇಗ ಬೇಗ ಬಂದ್ಬಿಡ್ತಾವೆ ನಮ್ಮ ನವ್ಯಾಗ ತಲೆಗೆ ಕೂದಲ. ಕಟ್ಟಿಂಗ್ ಮಾಡಿಸಿ ಇನ್ನೂ ಒಂದು ತಿಂಗಳನ್ನ ಆಗಿಲ್ಲ, ಆಲ್ರೆಡಿ ಇಷ್ಟಕೊಂಡ ಬಂದವು. ಅಂದರೆ ಹನಿ ಎಲ್ಲ ತುಂಬ್ಕೊಂಬಿಡುತ್ತೆ ಆಕೆಗೆ. ಹನಿ ಚಿಕ್ಕದೈತೆ ನೋಡ್ರಿ, ತಲೆನೂ ಚಿಕ್ಕದು ಹನಿನೂ ಚಿಕ್ಕದು, ಹಾಗಾಗಿ ಬೇಗ ಬೆಳಿತಾವೆ ಕೂದಲು ಆಕೆಗೆ. ಇದು ನೋಡ್ಬೋದು, ಸಾಯಂಕಾಲ ಸ್ನಾನ ಗೀನ ಎಲ್ಲ ಮಾಡಿಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಆಲ್ರೆಡಿ ಮಾಡಿದ್ದೆ, ದೀಪ ಹಚ್ಚಿದ್ದೀನಿ. ಹೂವೇನು ಜಾಸ್ತಿ ಇರಲಿಲ್ಲ, ಇನ್ನೇನು ಹಬ್ಬನ ಬಂತಲ್ಲ ಅಂತ ಹೇಳ್ಬಿಟ್ಟು ಹೂವು ತರಿಸಿದ್ದಿಲ್ಲ. ಹಾಗಾಗಿ ಹಂಗೆ ಮನೇಲಿ ಒಂದಿಷ್ಟಿದ್ದು ಒಂದೊಂದು ಎರಡೆರಡು ಏರಿಸ್ಬಿಟ್ಟು ದೀಪ ಹಚ್ಚಿ ಕೈ ಮುಗಿದೆ. ಇನ್ನು ಮತ್ತು ಪೂಜೆ ಮಾಡ್ಬೇಕಲ್ಲ, ಇದು ಯುಗಾದಿ ಹಬ್ಬಕ್ಕೆಲ್ಲ ಕ್ಲೀನ್ ಮಾಡ್ಕೋಬೇಕು ದೇವ್ರ ಮನೇನ. ಹಾಗಾಗಿ ಬಿಟ್ಟಿದ್ದೆ. ಇವಾಗ ನಮಿತಾ ನಮ್ಮವ್ವ ಮತ್ತು ಸಾಯಂಕಾಲ ಬಂದರು. ನಾನು ಪೂಜೆ ಮಾಡ್ತಾಯಿದ್ದೆ, ಬಂದುಬಿಟ್ಟು ಆಕಿನ ಪೂ ವಿಡಿಯೋ ಮಾಡ್ತಾಯಿದ್ಲು ಫ್ರೆಂಡ್ಸ್ ನಮಿತಾ. ಒಂದೊಂದು ಸಲ ಹೇಳೋದಿಲ್ಲ, ಒಂದೊಂದು ಸಲ ಹೇಳ್ತೀನಿ ಮಾಡು ಅಂತಂದು. ಈ ಸ ಇವತ್ತಂತೂ ಆಕಿನ ತಿಳಿದ್ಬಿಟ್ಟು ವಿಡಿಯೋ ಮಾಡಾಕತ್ತಿದ್ಲು. ಕ್ಯಾಲೆಂಡ್ರು ಅಲ್ಲಿ ಹಾಕಿದ್ವಿ ನೋಡಿರಿ ಗೋಡೆ ಮೇಲೆ, ಅದು ಗಾಳಿಗೆ ಜೋರಾಗಿ ಗಾಳಿ ಬೀಸಿ ತೆಳಗೆ ಬಿದ್ದುಬಿಡ್ತು. ಒಂದು ಎರಡು ಮೂರು ಸಲ ತೆಳಗೆ ಬಿದ್ದಿತ್ತು. ಹಾಗಾಗಿ ತೆಗೆದ್ಬಿಟ್ಟು ಈಗ ಅಲ್ಲೇ ಹಾಕಿದ್ದೀವಿ. ತುಳಸಿ ಗಿಡ ಯಾಕೋ ಏನೋ ಚೆನ್ನಾಗಿ ಬೆಳೀತಾನೇ ಇಲ್ಲ ಅದು. ಅದನ್ನು ರೀಪ್ಲ್ಯಾಂಟ್ ಮಾಡಬೇಕು ಏನೋ ಗೊತ್ತಿಲ್ಲ. ಒಂದೊಂದು ಎಲೆ ಬಿಟ್ಟಿದ್ದಾವು, ಬಟ್ ಬಿಸಿಲನ್ನು ಬಡಿತೈತೆ ಅಲ್ಲೇ. ಹಾಗಾಗಿ ಬಿಸಿಲು ಬೆಳಿಗ್ಗೆ ಬಡಿತೈತಿ ಒಂದು ಹತ್ತು ಗಂಟೆ ಮಟ್ಟ, ಆಮೇಲೆ ಬಿಸಿಲು ಬರೋಲ್ಲ, ನೇರವಾಗಿ ಅಲ್ಲೇ ಒ ಬಿದ್ದು ಬಿಡ್ತೈತಿ ಬಿಸಿಲು. ಇನ್ನು ನೈಟು ಊಟಕ್ಕೆ ಅನ್ನ ಸಾಂಬಾರು ಮಾಡಿದ್ದೆ, ಊಟ ಗೀಟ ಮಾಡಿದ್ವಿ. ಎತ್ತರು ಮತ್ತೆ ಬಂದಿದ್ದ ಸಾಯಂಕಾಲ, ಮತ್ತೆ ವಾಪಸ್ ಹೋದ ಅವನು. ಹೋದ್ಮೇಲೆ ಈಗ ಬೆಳಿಗ್ಗೆ ನೋಡ್ಬೋದು, ನೆಕ್ಸ್ಟ್ ಡೇ ಮಾರ್ನಿಂಗ್ ಇದು. ನಮ್ಮ ಮನೆಯವರು ಕೆಲ್ಸಕ್ಕೆ ಹೋದರು ಶನಿವಾರ. ಅವ್ರದ್ದು ಏನೋ ಒಂದು ಕೆಲಸ ಇತ್ತಂತ ಆಫೀಸ್ ಒಳಗೆ, ಹಾಗಾಗಿ ಶನಿವಾರ ರಜೆ ಇರುತ್ತೆ, ಬಟ್ ಕೆಲಸ ಇದ್ದಾಗ ಹೋಗಲೇಬೇಕಾಗತ್ತೆ ನೋಡಿರಿ. ಹೋಗಿದ್ರು. ನಮ್ಮವ್ವನ ಪಾತ್ರೆ ತೊಳ್ಯಾಕೆ ಕುಂತ್ಲು, ನಾನು ಕಸ ಗುಡಿಸ್ಕೊಂಡೆ. ಆಕೆ ಕಸ ಗುಡ್ಸಾಕತ್ತಿದ್ಲು, ನೀಟಾಗಿ ಗುಡ್ಸಾಕತ್ತಿದ್ದಿಲ್ಲ. ಇದು ನಾನು ಗುಡಿಸ್ತೀನಿ ಬಿಡು ನೀನು ಕುತ್ಕೋ ಅಂತಂದೆ. ಮತ್ತು ಮುಸ್ರೆ ನಾ ತೊಳಿತೀನಿ ತಗೋ ಅಂತಂದು ಮುಸ್ರೆ ತೊಳ್ಯಾಕತ್ತಿದ್ಲು. ಕೈಯಾಗ ಗುಳ್ಳಿ ತೋರಿಸ್ತಾ ಇದ್ದೀನಿ ನೋಡಿರಿ. ಆ ಪರಿ ಗುಳ್ಳಿ ಆಕ್ಕವು, ಬೆವ್ರಿಗೆ ಆಕ್ಕವು ಏನೋ ಗೊತ್ತಿಲ್ಲ. ಒಂದು ಸಲ ಅದು ಕಡಿತ ಸ್ಟಾರ್ಟ್ ಆಯಿತು ಅಂದರೆ ಪದೇ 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 ನಾನು ಅದನ್ನು ಕೆರ್ಕೋಬೇಕು, ಹಂಗೆ ಆಕ್ಕೈತಿ. ಕೈಯಾಗ ಆಗ್ಯಾವ, ಮತ್ತು ಹಣೆ ಮೇಲೆ ಮಾರಿ ಮೇಲೆ ಎಲ್ಲಿ ಕಾಲಾಗ ಒಂದು ಸ್ವಲ್ಪ ಆಕ್ಕವು, ಕೈಯಾಗ ಒಂದು ಸ್ವಲ್ಪ ಆಕ್ಕವು. ಆ ಪರಿ ನನಗೆ ತ್ರಾಸು ಕೊಡಾಕತ್ತಾವು ಗುಳ್ಳೆಗಳು. ಎಲ್ಲಾರು ಒಂದೊಂದು ಅದಾವು. ಸೊಳ್ಳೆ ಕಡಿತಕ್ಕೆ ಆಕ್ಕವೋ ಏನು ಬೆವ್ರಿಗೆ ಆಕ್ಕವೋ ಗೊತ್ತಿಲ್ಲ. ಇವಾಗ ನೋಡ್ಬೋದು ಇಬ್ಬರು ಒಂದೊಂದು ಕೆಲಸ ಮಾಡ್ಕೊಂಡ್ವಿ. ನಾನು ನಮ್ಮವ್ವ ಮಾಡಿದ ಮೇಲೆ ಮೊನ್ನೆ ದೋಸೆ ಹಿಟ್ಟು ಹಾಕಿದ್ದು ನೋಡ್ರಿ, ಅದು ರುಬ್ಬಿಟ್ಟಿದ್ನೆಲ್ಲ, ಇನ್ನೂ ಒಂದು ಸ್ವಲ್ಪ ಉಳ್ದಿತ್ತು. ನಮಗೆ ಮೂರು ಮಂದಿಗೆ ಆಗೋಷ್ಟು ಎರಡೆರಡು ಮೂರು ಮೂರು ದೋಸೆ ಬರೋಷ್ಟಾಗಿತ್ತು. ನನಗೆ ಎರಡು, ನಮಿತಾಗ ಇದು ನವ್ಯಾಗ ಒಂದು ಹಾಕ್ಕೊಂಡಿದ್ದೆ, ಮೂರು ದೋಸೆ ಹಾಕ್ಕೊಂಡಿದ್ದೆ ನಾನು. ನೋಡಿರಿ ಚಟ್ನಿ ಜೊತೆಗೆ ಸೂಪರಾಗಿದ್ದು ದೋಸೆ. ನಮ್ಮವ್ವಗೂ ಕೂಡ ಒಂದು ಮೂರು ಹಾಕಿಕೊಟ್ಟಿದ್ದೆ. ನಮಿತಾ ಒಂದು ಎರಡು ತಿಂದ್ಲು, ಮೂರನ್ನ ತಿಂದ್ಲು ಆಕಿನ. ಅಷ್ಟು ಉಳ್ದಿತ್ತು. ಇನ್ನು ನಮ್ಮ ಮನೆಯವ್ರು ಇದ್ದಿದ್ರೆ ಸಾಲ್ತಿದ್ದಿಲ್ಲ, ಬಟ್ ಅವರು ಬೇಗ ಹೋಗಿದ್ದರು, ಅಲ್ಲೇ ಆಫೀಸ್ನಾಗನ ಯಾರೋ ಬರ್ತಾರ ಅಂತಂದು ಹೇಳಿದ್ರು. ಹಾಗಾಗಿ ಅಲ್ಲೇ ತಿನ್ಕೊತಾರೆ ಅವರು ಅಂತಂದು ಹೋದ್ರು ಅವರು, ತಿನ್ಕೊಂತೀನಿ ಬಿಡು ಅಲ್ಲೇ ಅಂತಂದು. ಅವರು ಹೋದ್ಮೇಲೆ ಇಷ್ಟೆಲ್ಲ ಆಯಿತು ಫ್ರೆಂಡ್ಸ್. ಈಗ ನೋಡ್ಬೋದು ಸಾಯಂಕಾಲ ಮೊಮ್ಮಕ್ಳ ವೀಡಿಯೋನ ಕಂಟಿನ್ಯೂ ಮಾಡ್ಕೊತಾ ಇದ್ದೀನಿ. ನಮಿತಾಗ ಆಲೂ ಪರೋಟ ಬೇಕಂದ್ಲು, ಹಾಗಾಗಿ ಆಲೂಗಡ್ಡೆ ಸ್ವಲ್ಪ ಇದ್ವು, ನಾಲ್ಕನ ಇದ್ವು, ಬರೀ ಸಾಲದಿಲ್ಲವು ಅಂತಂದೆ. ಮತ್ತು ಇಬ್ಬರು ಸೇರಿ ಹೋಗಿ ಆಲೂಗಡ್ಡೆ ಮತ್ತು ಮೊಸರು ಹಾಲು ತೊಗೊಂಬರ್ತೀವಿ ಅಂತಂದು ಹೊಂಟಿದ್ರು. ಈಕಿನೂ ಕರ್ಕೊಂಡು ಹೊಂಟಿದ್ರು ನಮಿತಾನು ಕೂಡ. ಆಕಿನೂ ಈಗ ಸ್ಕೂಲ್ ರಜೆ ಅಲ್ಲ, ಇವಾಗ ಕಾರು ರಿಪೇರಿ ಬಂದಿರೋದ್ರಿಂದ ಎಲ್ಲಿ ಹೋಗ್ತಾನೂ ಇಲ್ಲ, ಹಾಗಾಗಿ ಇಲ್ಲೇ ಅಂಗಡಿಗೆ ಕರ್ಕೊಂಡು ಹೊಂಟಾರ ಅವರು. ಈ ನೆಕ್ಸ್ಟ್ ಈಗ ಮಾಡಿಸ್ತೀನಿ, ರಿಪೇರಿ ಮಾಡಿಸ್ತೀನಿ ಅಂತಂದು ಹೇಳ್ಯಾರ. ಈ ಬಿಸ್ಲಾಗ ಎಲ್ಲಿ ಹೋಗಕ್ಕೂ ಬೇಸ್ರ ನೋಡಿರಿ, ಟೂ ವೀಲರ್ ಮೇಲೆ ಹೋಗೋಕ್ಕೂ ಬೇಸ್ರ. ಹಾಗಾಗಿ ಅದು ರಿಪೇರಿ ಆಗಿರೋದ್ರಿಂದ ಇನ್ನೂ ಎಲ್ಲಿ ಅಡ್ಡಾಡಕತ್ತಿಲ್ಲ ನಾವು. ನೋಡೋಣ ಏನೇನು ಆಕೈತಿ. ನಮಿತಾ ಹಾಲು ಮೊಸರು ಐತೆ ಇಲ್ಲ ಅಂತ ಚೆಕ್ ಮಾಡ್ತಾಯಿದ್ಲು ಫ್ರಿಜ್ ಒಳಗೆ. ಈಗ ಅವರಿಬ್ಬರು ಹೋಗಿ ತಂದು ಕೊಟ್ಗುಟ್ಲೆನ ನಾನು ಆಲೂ ಪರೋಟ ಮಾಡಬೇಕು. ಆಮೇಲೆ ನಮಿತಾನ ಹಿಟ್ಟು ನಾದಿ ಕೊಟ್ಲು, ತನಗಿಷ್ಟ ನೋಡಿರಿ ಆಲೂ ಪರೋಟ ತಿನ್ನೋಕೆ. ಆಮೇಲೆ ಹಿಟ್ಟು ನಾದಕ್ಕೂ ಇಷ್ಟ ಆಕಿಗೆ, ಚೆನ್ನಾಗಿ ನಾದ್ತಾಳೆ, ಹಿಟ್ಟು ನಾದಿ ಕೊಡ್ತಾಳೆ ಆಕಿ. ಹಾಗೆ ಈಗ ಹೊರಗೆ ಹೊಂಟಾಳ್ರಿ, ಖುಷಿ ಖುಷಿಯಾಗಿ ಹೊರಗೆ ಹೊಂಟಾಳ. ಭಾಳ ಖುಷಿ ಆಗುತ್ತೆ ಆಕಿಗೆ ಹೊರಗೆ ಅಡ್ಡಾಡೋದಂದ್ರೆ. ಇಲ್ಲಿ ನೋಡ್ಬೋದು ನಮ್ಮವ್ವ ಇಲ್ಲಿ ಬಾಲ್ಕನಿ ಒಳಗೆ ಚೆನ್ನಾಗಿ ಗಾಳಿ ಬರುತ್ತಾ ಅಂತ ಹೇಳ್ಬಿಟ್ಟು ಮೊಬೈಲ್ ನೋಡ್ಕೊತ ಇಲ್ಲೇ ಬಾಲ್ಕನಿ ಒಳಗೆ ಕುತ್ಕೊಂಡಿರ್ತಾಳೆ ಅಡುಗೆ ಮನ್ಯಾಗ. ನಮಿತ ನವ್ಯನೂ ಕೂಡ ಬಂದು ಅಲ್ಲೇ ಕುತ್ಕೊಂಡಿದ್ಲು. ಈಗ ನಾನಿಲ್ಲಿ ಆಲೂಗಡ್ಡೆ ತೊಗೊಂಬಂದು ಕೊಟ್ಟರು. ಆಲ್ರೆಡಿ ವಿಸಲ್ ಕೂಗಿಸಿ ತಣ್ಣೀರಾಗ ಹಾಕಿಟ್ಟಿದ್ದೀನಿ ನೋಡಿರಿ. ಅವನ್ನ ಸಿಪ್ಪೆ ಸುಲ್ಕೋಬೇಕು. ಆಮೇಲೆ ನೋಡ್ಬೋದು ಆಲೂಗಡ್ಡೆ ಕುದಿಸಿದ್ರೆ ಈ ರೀತಿ ಹಾಕೋ ನೋಡಿರಿ. ಹಾಗಾಗಿ ನಾನು ಸ್ಟೀಲಿನ ಪಾತ್ರೆ ಒಳಗೆ ಆಲೂಗಡ್ಡೆನ ಕುದಿಸಲ್ಲ, ಆಲೂಗಡ್ಡೆ ಕುದ್ಸಕ್ಕಂತನ ಅದೊಂದು ಕುಕ್ಕರ್ ಇಟ್ಕೊಂಡೀನಿ. ಇಲ್ಲಿ ನೋಡ್ಬೋದು ಹಿಟ್ಟು ನಾದಿ ಕೊಟ್ಲು ನಮಿತ, ಎಷ್ಟು ಚೆನ್ನಾಗಿ ನಾದ್ತಾಳಂದ್ರೆ ನನಗೂ ನಾದಕ್ಕೆ ಬರಲ್ಲ ಅಷ್ಟು ಚೆನ್ನಾಗಿ ನಾದ್ತಾಳೆ ನಮ್ಮ ನಮಿತ ಹಿಟ್ಟು. ಆಮೇಲೆ ಅದ್ರ ಜೊತೆಗೆ ಪರೋಟದ ಜೊತೆಗೆ ಮೊಸರನ್ನು ಕೂಡ ತೊಗೊಂಬಂದಾರ. ಮೊಸರು ಚೆನ್ನಾಗಿರುತ್ತೆ ಆಲೂ ಪರೋಟದ ಜೊತೆಗೆ ಅಂತಂದು. ಇಲ್ಲಿ ನೋಡ್ಬೋದು ನಾನು ಇವನ್ನೆಲ್ಲ ಸುಲ್ದು ಇಟ್ಕೋಬೇಕು. ಈಗ ಸುಲಿಯಾಕತ್ತೀನಿ ನೋಡಿರಿ. ಆಲೂ ಪರೋಟಕ್ಕೆ ಎಲ್ಲ ರೆಡಿ ಮಾಡ್ಕೊಳಕತ್ತಿದ್ದೆ. ಹಾಗೆ ಮತ್ತು ಈರುಳ್ಳಿನೂ ಕೊತ್ತಂಬರಿನೂ ಹೆಚ್ಚಿಟ್ಕೊಂಡೀನಿ. ಭಾಳ ದಿವಸ ಆಗಿತ್ತು ನೋಡಿರಿ ಆ ಮನೆಗೆ ಇದ್ದಾಗ ಮಾಡಿತ್ತು. ವಾರ ವಾರ ಮಾಡೋಂಗಿಲ್ಲ ಏನಿಲ್ಲ, ಒಂದು ತಿಂಗಳಿಗೇನು ಮಾಡಲ್ಲ. ಭಾಳ ದಿವಸ ಆಗಿತ್ತು ಆಲೂ ಪರೋಟ ಮಾಡಲಾರ್ದ. ಹಂಗಾಗಿ ನಮಿತಾಗ ತಿನ್ಬೇಕು ಅನಿಸಿತ್ತು. ಹಿಂದಿನ ದಿವಸ ರಾತ್ರಿ ಮಾಡ್ತೀನಿ ಅಂತಂದು ಮಾಡೋಕ್ಕಾಗಲಿಲ್ಲ ನನಗೆ. ಮತ್ತು ಕತ್ಲಾಗೈತಿ, ಇನ್ನೇನು ಅಂಗಡಿಗೆ ಹೋಕ್ಕಿರ್ ಬಿಡು ಅಂತಂದು ಬಿಡಿಸಿದ್ದೆ. ಶಟ್ಕೊಂಡು ಹಂಗೆ ಮಕ್ಕೊಂಡಿದ್ಲು ಉಪವಾಸ. ಮತ್ತು ಮರುದಿನ ಮಾಡಿಕೊಟ್ಟೆ, ತಿಂದ್ಲು. ಏನು ಒಂದು ಮೂರು ನಾಲ್ಕು ತಿಂತ ಅನ್ನಂಗೆ ಶಟ್ಕೊಂಡು ಮಕ್ಕೊಂತಾಳೆ. ತಿನ್ನೋದು ಒಂದು ಅಥವಾ ಎರಡು ಎರಡು ಪರೋಟ ತಿನ್ನೋರಿಗಿನ ಹೊಟ್ಟೆ ತುಂಬ್ತಕಿಗೆ. ಯಾಕಂದ್ರೆ ದಪ್ಪ ದಪ್ಪಾಗಿ ದೊಡ್ಡ ದೊಡ್ಡ ಇರ್ತಾವೆ ನೋಡಿರಿ ಪರೋಟ. ಆಮೇಲೆ ಅದು ಹೂರಣ ಮಾಡಿರ್ತೀವಿ ನೋಡಿರಿ, ಅದು ಭಾಳ ಇಷ್ಟ ಆಗುತ್ತೆ ಆಕಿಗೆ. ಈಗ ನೋಡ್ಬೋದು ಆಲೂಗಡ್ಡೆನ ಸುಲಿದ್ಬಿಟ್ಟು ಆಲೂ ಪರೋಟ ಸಿಂಪಲಾಗಿ ಯಾವ ರೀತಿ ಮಾಡೋದಂತ ತೋರಿಸ್ತಾ ಇದ್ದೀನಿ. ಆಲೂಗಡ್ಡೆನ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿನಿ. ಅದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಸಣ್ಣಗೆ ಹೆಚ್ಚಿರುವಂಥ ಈರುಳ್ಳಿನ ಹಾಕ್ಕೊಂಡಿನಿ. ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿನಿ. ತೀರ ದಪ್ಪ ದಪ್ಪಾಗಿ ಕಟ್ ಮಾಡಿದ್ರೆ ಹೊರಗಡೆ ಬಂದುಬಿಡುತ್ತೆ ಹೂರ್ಣದೊಳಗೆ. ಹಾಗಾಗಿ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿನಿ. ಒಂದು ಒಂದೂವರೆ ಸ್ಪೂನ್ ಹಾಕ್ಕೊಂಡಿನಿ ನೋಡಿರಿ. ಉಪ್ಪು ಹಾಕಿದ ಮೇಲೆ ಈಗ ನಾನು ಹಸಿ ಖಾರನ ಹಾಕ್ಕೊಳಕತ್ತೀನಿ ಫ್ರೆಂಡ್ಸ್. ಹಸಿ ಖಾರ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಒಂದು ಎರಡು ಸ್ಪೂನ್ ಹಾಕ್ಕೊಂಡಿನಿ. ಜಾಸ್ತಿ ಖಾರ ಇಲ್ಲ ಇದು, ಹಾಗಾಗಿ ಎರಡು ಸ್ಪೂನ್ ಹಾಕ್ಕೊಂಡಿನಿ. ಖಾರ ಜಾಸ್ತಿ ಇದ್ದರೆ ಒಂದು ಸ್ಪೂನ್ ಹಾಕ್ಕೊಂಡ್ರೆ ನಡಿತೈತಿ. ಈಗ ಅರಿಶಿನ ಹಾಕ್ಕೊತಾ ಇದ್ದೀನಿ. ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಹಾಕ್ಕೊಂಡಿನಿ ನೋಡಿರಿ. ಚೆನ್ನಾಗಿರುತ್ತೆ ಕಲರ್ ಅಂತ ಹೇಳ್ಬಿಟ್ಟು. ಆಮೇಲೆ ಆರೋಗ್ಯಕ್ಕೂ ಒಳ್ಳೆಯದು.
ಈಗ ಅದನ್ನೆಲ್ಲ ಹಾಕಿದ ಮೇಲೆ ನಾನೊಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೊಳಕತ್ತೀನಿ. ಗರಂ ಮಸಾಲ ಪುಡಿ ಮತ್ತು ಆಮ್ಚೂರು ಪುಡಿ, ಆಮೇಲೆ ಗರಂ ಮಸಾಲ, ಅಚ್ಚ ಖಾರದ ಪುಡಿನೂ ಕೂಡ ಹಾಕ್ಕೋಬೋದು, ಅದ್ರದ್ದು ಟೇಸ್ಟ್ ಚೆನ್ನಾಗಿರುತ್ತೆ. ನಾನು ಹಸಿ ಖಾರ ಹಾಕಿದ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂಥೇಳಿ ಹಸಿ ಖಾರನ ಹಾಕ್ಕೊಂಡೀನಿ. ಒಂದು ಸ್ಪೂನಷ್ಟು ನಾನು ಜೀರಿಗೆನ ಹಾಕ್ಕೊಂಡೀನಿ, ಜೀರ್ಣಕ್ರಿಯೆ ಒಳ್ಳೆಯದಲ್ಲ ಅಂತಂದು. ಈಗ ಇದನ್ನೆಲ್ಲ ಹಾಕ್ಕೊಂಡು ಕೈ ಕೈಯಲ್ಲೇ ಮಿಕ್ಸ್ ಮಾಡ್ಕೊಳಕತ್ತೀನಿ ನೋಡಿರಿ. ಈಗ ಕೈಯಲ್ಲೇ ಮಿಕ್ಸ್ ಮಾಡಿದರೆ ಎಲ್ಲ ನೀಟಾಗಿ ಹೊಂದ್ಕೊತೈತಿ. ಆಲೂಗಡ್ಡೆ ಸ್ವಲ್ಪ ಗಂಟು ಗಂಟು ಇರಬಾರ್ದು, ನೀಟಾಗಿ ಎಲ್ಲ ಸ್ಮ್ಯಾಶ್ ಮಾಡ್ಕೊಂಡ್ವಿ ಅಂದ್ರೆ ಚೆನ್ನಾಗಿ ಬರ್ತಾವೆ ಪರೋಟ. ನೋಡಿರಿ ಹೆಂಗಾಗೈತಿ, ಹೂರ್ಣ ಆದಂಗೆ ಆಗೈತಿ. ಆಲೂಗಡ್ಡೆ ಹಣ್ಣಾಗಿ ಕುದಿಸ್ಕೋಬೇಕು ಅಂದ್ರೆ ಚೆನ್ನಾಗಿ ಬರ್ತವೆ ಆಲೂ ಪರೋಟ. ಆಮೇಲೆ ಹಿಟ್ಟನ್ನು ಕೂಡ ಅಷ್ಟೇ ಸಾಫ್ಟಾಗಿ ನೀಟಾಗಿ ಚೆನ್ನಾಗಿ ನಾದ್ಕೊಂಡ್ವಿ ಅಂದ್ರೆ ಆಲೂ ಪರೋಟ ಸೂಪರಾಗಿ ಬರ್ತವೆ ಫ್ರೆಂಡ್ಸ್. ಇವಾಗ ನೋಡ್ಬೋದು ನಾನು ರೆಡಿ ಮಾಡ್ತಾಯಿದ್ದೀನಿ. ಈ ರೀತಿ ಕೈಯಲ್ಲೇ ಮಿಕ್ಸ್ ಮಾಡಿ ಈ ತೆಳಗ ಮ್ಯಾಗ ಎಲ್ಲ ಕಡೆಯೂ ಅದು ಈರುಳ್ಳಿ, ಹಸಿ ಮೆಣಸಿನ್ಕಾಯಿ ಪೇಸ್ಟು, ಆಮೇಲೆ ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಮಿಕ್ಸ್ ಮಾಡಿರ್ತೀವಲ್ಲ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಮಿಕ್ಸ್ ಮಾಡಿದ ಮೇಲೆ ಈಗ ನಾನು ಚಿಕ್ಕ ಚಿಕ್ಕದು ಉಂಡೆ ಮಾಡಿ ಎತ್ತಿಟ್ಕೊತೀನಿ. ಎಲ್ಲರಿಗೆ ಸಮನಾಗಿ ಬರಬೇಕಲ್ಲ ಅಂತೇಳ್ಬಿಟ್ಟು ಉಂಡೆ ಮಾಡಿ ಇಟ್ಕೊಂಡ್ಬಿಟ್ವಿ ಅಂದ್ರೆ ಮಾಡಬೇಕಾದ್ರೆ ನಮಗೆ ಈಸಿ ಆಗುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡದಾಗಿನ ತೊಗೊತಾ ಇದ್ದೀನಿ. ದೊಡ್ಡವ್ರಿಗೆ ಒಂದು ಸ್ವಲ್ಪ ದೊಡ್ಡ ದೊಡ್ಡದು ಅಂತ ಹಂಗೇನಿಲ್ಲ, ಒಟ್ಟು ಕೈಲಿ ಎಷ್ಟು ಬರುತ್ತೆ ಅಷ್ಟು ಉಂಡಿನ ಮಾಡಿ ಇಡ್ತಾಯಿದ್ದೀನಿ. ಮಕ್ಕಳಾದ್ರೆ ಅವರ ಇಬ್ಬರಲ್ಲ ಮಕ್ಕಳು, ಚಿಕ್ಕ ಚಿಕ್ಕ ಮಾಡಿ ಇಟ್ಟರೆ ಅವರು ತಿಂತಾರೆ ಇಷ್ಟಪಟ್ಟು ಅಂತಂದು ಮಾಡಿದ್ದೀನಿ. ಮಕ್ಕಳಿಗೆ ಸ್ವಲ್ಪ ಚಿಕ್ಕದಾಗಿದ್ರೇ ಚೆನ್ನಾಗಿರ್ತಾವೆ ನೋಡಿರಿ, ದೊಡ್ಡ ದೊಡ್ಡದಾದ್ರೆ ಜಾಸ್ತಿ ಆಗಿಬಿಡ್ತೈತಿ. ಇವಾಗ ಉಂಡಿನೆಲ್ಲ ನಾನು ರೆಡಿ ಮಾಡಿ ಇಟ್ಕೊಂಡು ಉಳ್ಳಿನ ಮುರ್ಕೊ ಹರ್ಕೊಂಡು ಹಾಕತ್ತೀನಿ. ಅಂದರೆ ಇದು ನಮಿತಾ ನೋಡ್ಬೋದು ಹೆಣಸ್ತಾ ಇದ್ದಾಳೆ. ಹೆಣಿಸ್ಬಿಟ್ಟು ಅದನ್ನು ತೊಗೊಂಡು ತಿನ್ನಾಕತ್ತಿದ್ಲು. ಆಕೆಗೆ ಅದನ್ನು ಬ ಬರೇ ಬಾಯಲ್ಲೇ ತಿನ್ನೋದಂದ್ರೆ ಭಾಳ ಇಷ್ಟ. ಅದು ಪರೋಟದಕ್ಕಿಂತ ಅದು ಹೂರ್ಣನೇ ಜಾಸ್ತಿ ಇಷ್ಟ ಆಕತಿ. ದೋಸೆ ಹಂಚನ್ನು ನಾನು ಬಿಸಿಗಿಟ್ಟಿದ್ದೀನಿ ಆಲ್ರೆಡಿ. ಉಳ್ಳಿ ಹರ್ಕೊಳೋದ್ರೊಳಗೆ ಅದು ಬಿಸಿ ಆಗುತ್ತೆ, ಅದಕ್ಕೊಂದು ಸ್ವಲ್ಪ ಟೈಮ್ ಬೇಕಾಗುತ್ತೆ ನೋಡಿರಿ. ಹಂಚು ಭಾಳ ದಪ್ಪ ಐತಿ, ಹಾಗಾಗಿ. ಇವಾಗ ನೋಡ್ಬೋದು ಉಳ್ಳಿ ಹರ್ಕೊತಾ ಇದ್ದೆ. ಅವರು ನಮಿತಾ, ನವ್ಯ ಮತ್ತು ಅವ್ರ ಅಜ್ಜಿ ಇಬ್ಬರು ಅಲ್ಲೇ ಕೂತ್ಕೊಂಡಿದ್ರು. ಈಗ ಒಂದು ಸ್ವಲ್ಪ ಪುರಿ ಸೈಜಷ್ಟು ಒಂದು ಸ್ವಲ್ಪ ಲಟ್ಟಿಸ್ಕೊಳಕತ್ತೀನಿ. ಲಟ್ಟಿಸ್ಕೊಂಬಿಟ್ಟು ದೊಡ್ಡದಾಗಿ ಮಾಡಿದ್ದು ನೋಡಿರಿ ಫಸ್ಟಿಗೆ, ಅದನ್ನು ಮಾಡಾಕತ್ತೀನಿ ನೋಡಿರಿ. ಈ ರೀತಿ ತುಂಬಿ ಸುತ್ತಿ ಅಲ್ಲೇ ಬಿಡ್ಬೋದು, ಇಲ್ಲಾಂದರೆ ಎಕ್ಸ್ಟ್ರಾ ಆಗಿರುತ್ತೆ ನೋಡಿರಿ. ಅದನ್ನು ತೆಗೆದು ಬೇಕಂದರೆ ನಾವು ಆಮೇಲೆ ಎಲ್ಲಿಯಾದರೂ ಓಪನ್ ಆಗಿರ್ತೈತಿಲ್ಲ, ಅವಾಗ ಹಚ್ಕೋಬಾರ್ದು, ಹಚ್ಕೋಬೋದು ಅದನ್ನು. ಅಂದರೆ ಇದನ್ನು ಮಾಡ್ಬೇಕಾದ್ರೆ ಸ್ವಲ್ಪ ಪ್ರೆಸ್ ಜಾಸ್ತಿ ಹಾಕಬಾರ್ದು, ನೀಟಾಗಿ ಹಗುರವಾಗಿ ಲಟ್ಟಿಸ್ಬೇಕಾಗುತ್ತೆ.
ಚೆನ್ನಾಗಿ ಬಂದವು ನೋಡಿರಿ ಪರೋಟ ಅಂತೂ ಸೂಪರಾಗಿ ಬಂದಿದ್ದು. ಟೇಸ್ಟನ್ನು ಕೂಡ ಅಷ್ಟೇ ಚೆನ್ನಾಗಿತ್ತು. ತೀರೆ ಖಾರನೂ ಆಗಿದ್ದಿಲ್ಲ, ತೀರೆ ಸಪ್ಪನ ಆಗಿದ್ದಿಲ್ಲ, ಮೈಲ್ಡಾಗಿ ಆಗಿತ್ತು. ಇವಾಗ ಒಂದು ಸ್ವಲ್ಪ ಓಪನ್ ಆಗಿತ್ತು, ಹಾಗೆ ಹಾಕಿದ್ರೆ ನಡೀತಿತ್ತು. ಬಟ್ ಹಂಚಿಗೆ ಹತ್ಕೋಬಾರ್ದು ಅಂತ ಹೇಳ್ಬಿಟ್ಟು ಮೇಲ್ಗಡೆ ಪ್ಯಾಚ್ ಮಾಡ್ಕೊಳಕತ್ತೀನಿ. ಬಟ್ ಇದು ಒಂದೇ ಮಾತ್ರ ಹಿಂಗಾಯ್ತು, ಇನ್ನು ಮಿಕ್ಕಿದ್ವೆಲ್ಲ ಚೆನ್ನಾಗೇ ಆದವು ಫ್ರೆಂಡ್ಸ್. ಇವಾಗ ರೆಡಿ ಆಯಿತು ಪರೋಟ. ಹಂಚಿನ ಮೇಲೆ ಹಾಕಾಕತ್ತೀನಿ ನೋಡಿರಿ. ಉರಿನ ಸ್ವಲ್ಪ ಮೀಡಿಯಮಲ್ಲೇ ಇಟ್ಟಿದ್ದೀನಿ. ಚೆನ್ನಾಗಿ ನೀಟಾಗಿ ಬೇಯಬೇಕಲ್ಲ, ಹಾಗಾಗಿ ಜೋರಾಗಿ ಇಟ್ಟರೆ ಏನಾಗುತ್ತೆ, ಬೇಗ ಹೊತ್ತಿ ಬಿಡುತ್ತೆ. ಇನ್ನು ಮಿಕ್ಕಿದ ಸೈಡಲ್ಲಿ ಸೈಡಲ್ಲಿ ಎಲ್ಲ ಹಸಿ ಬಿಸಿ ಇರುತ್ತೆ. ಹಾಗಾಗಿ ಇವಾಗ ನೆಕ್ಸ್ಟು ಇನ್ನೊಂದು ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. ಒಂದು ಹಂಚಿನ ಮ್ಯಾಗ ಹಾಕೀನಿ, ಈಗ ಇನ್ನೊಂದು ಮಾಡ್ತಾಯಿದ್ದೀನಲ್ಲ, ಎಕ್ಸ್ಟ್ರಾ ಬಂದಿದ್ದು ಸೈಡಿಗೆ ಇಟ್ಟೆ. ಈಗ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈ ರೀತಿ ಲಟ್ಟಿಸ್ಕೋಬೇಕು. ಹಗುರವಾಗಿ ಲಟ್ಟಿಸ್ಬೇಕು, ಜಾಸ್ತಿ ನಾವು ಒತ್ತಡ ಹಾಕಬಾರ್ದು ಅದರ ಮೇಲೆ. ಒತ್ತಡ ಜಾಸ್ತಿ ಹಾಕಿದ್ವಿ ಅಂದ್ರೆ ಹೂರ್ಣ ಎಲ್ಲ ಹೊರಗೆ ಬಂದುಬಿಡ್ತೈತಿ. ಈಗ ಹಂಚಿನ ಮ್ಯಾಗ ಹಾಕಿದ್ದು ನೋಡಿರಿ, ಅದನ್ನ ಹೊಳಸಿ ಹಾಕಿ ಈಗ ಒಂದು ಸ್ವಲ್ಪ ಎಣ್ಣೆ ಹಚ್ಚಕತ್ತೀನಿ. ಎಣ್ಣೆನಾದರೂ ಹಚ್ಕೋಬೋದು, ತುಪ್ಪನಾದರೂ ಹಚ್ಕೋಬೋದು, ಬೆಣ್ಣೆನಾದರೂ ಹಚ್ಕೋಬೋದು. ಬೆಣ್ಣೆ ಹಚ್ಚಿದ್ರಂತೂ ಸೂಪರ್ ಟೇಸ್ಟ್ ಇರುತ್ತೆ, ತುಪ್ಪದಕ್ಕಿಂತ ಬೆಣ್ಣೆ ಬೆಸ್ಟ್ ಆಲೂ ಪರೋಟಕ್ಕೆ. ಈಗ ಎಣ್ಣೆ ಹಾಕಿ ಅದನ್ನು ಕೂಡ ಎರಡು ಎರಡು ಸೈಡು ಎಣ್ಣೆ ಹಚ್ತಾಯಿದ್ದೀನಿ. ಬ್ರಷಲ್ಲೇ ಹಚ್ತಾಯಿದ್ದೀನಿ. ಚೆನ್ನಾಗಿ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ ಬ್ರಷಿಂದ. ಬಟ್ ಸ್ಪೂನಿಂದ ಆದರೆ ಒಂದು ಸೈಡ್ ಹಾಕಿ ಹಾಕಿಬಿಡ್ತೀವಿ, ಇನ್ನೊಂದು ಸೈಡ್ ಅದು ಹೋಗೋದೇ ಇಲ್ಲ. ಅದು ಸ್ಪೂನಿಂದ ಎಣ್ಣೆನೂ ಕೂಡ ಜಾಸ್ತಿ ಹಿಡಿತೈತಿ, ಬಟ್ ಬ್ರಷಿಂದ ಎಣ್ಣೆ ಕಡಿಮೆ ಹಿಡಿತೈತಿ ಫ್ರೆಂಡ್ಸ್. ನೋಡಿರಿ ಈ ರೀತಿಯಾಗಿ ಅದು ದೋಸೆ ಹೊಳಸ್ತೀವಿ ನೋಡಿರಿ, ಚುಚ್ಚುಗಂತೀವಿ ನಾವು, ಅದರಿಂದ ಪ್ರೆಸ್ ಮಾಡಿ ಮಾಡಿ ಬೇಯಿಸ್ಬೇಕಾಗುತ್ತೆ. ಈಗ ಇನ್ನೂ ಒಂದು ರೆಡಿ ಆಯಿತು. ಬೇಗ ಬೇಗ ಆಗುತ್ತೆ ಫ್ರೆಂಡ್ಸು, ಟೈಮ್ ಹಿಡಿಯೋದಿಲ್ಲ ಇದು ಆಲೂ ಪರೋಟ. ನೋಡಿರಿ ಎರಡನೇದು ಕೂಡ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ನಮಿತಾ ಒಂದು ಪ್ಲೇಟ್ ತೊಗೊಂಡ್ಲು, ಆ ಪ್ಲೇಟಿಗೆ ಹಾಕ್ಕೊಳಕತ್ತಿದ್ಲು. ಆಮೇಲೆ ನೋಡಿರಿ ಇಲ್ಲಿ ಉಬ್ಬಿ ಬಂತು ಒಂದೇ ಎರಡನೇದ್ದು, ಒಂದನೇದು ಉಬ್ಬಿ ಬಂದಿದ್ದಿಲ್ಲ, ಯಾಕಂದ್ರೆ ಓಪನ್ ಆಗಿತ್ತು ನೋಡಿರಿ. ಹಾಗಾಗಿ ಇದು ಓಪನ್ ಆದ್ರೂ ಚೆನ್ನಾಗೇ ಉಬ್ಬಿ ಬರ್ತಾಯಿತ್ತು ಫ್ರೆಂಡ್ಸ್. ಒಂದನೇದ್ದು ನವ್ಯಾಗ ಹಾಕಿಕೊಟ್ಲು, ಎರಡನೇದ್ದು ಹಾಕಿ ಹಾಕ್ಕೊಂಡು ತಿಂತಾಯಿದ್ಲು. ಅದ್ರ ಜೊತೆಗೆ ಮೊಸರು ಹಾಕಿಕೊಟ್ಟಿದ್ಲು. ಬಿಸಿ ಇತ್ತು ನೋಡ್ರಿ, ಆಗ ತೆಗೆದು ಕೊಟ್ಟಿದ್ವಿ. ನಮ್ಮವ್ವ ತಿನ್ನಿಸ್ತೀನಿ ಕೊಡು ನಾನು ಅಂತಂದ್ಲು, ಮತ್ತು ಹಾಕಿಕೊಟ್ಟಿದ್ಲು ಆಕಿಗೆ, ತಿನ್ಸಾಕತ್ತಾಳೆ ನೋಡಿರಿ. ಆಕೆ ನವ್ಯಾಗ ಜಾಸ್ತಿ ನಿದ್ದೆ ಬಂದ್ಬಿಟ್ಟಿತ್ತು, ಯಾಕಂದ್ರೆ ಮಧ್ಯಾಹ್ನ ನಿದ್ದೆ ಮಾಡಿದ್ದಿಲ್ಲ ನೋಡ್ರಿ. ಹಾಗಾಗಿ ಇಲ್ಲಿ ನಮಿತಾನು ಕೂಡ ತಿನ್ನಾಕತ್ತಾಳೆ. ಇಬ್ರಿಗೆ ಒಂದೊಂದು ಹಾಕಿಕೊಟ್ಟಿದ್ದೆ. ನಮಿತಾ ಎರಡು ತಿಂದ್ಲು, ನವ್ಯ ಒಂದು ತಿಂದ್ಲು, ನಾನು ಎರಡು ತಿಂದೆ, ನಮ್ಮ ಮನೆಯವ್ರು ಎರಡು ಮೂರು ತಿಂದರು, ನಮ್ಮವ್ವ ಅಂತೂ ಒಂದು ತಿನ್ನಲಿಲ್ಲ. ಆಕೆ ಪಾಲಿಂದ ಒಂದು ಹಂಗೆ ಉಳ್ದಿತ್ತು. ಆಕೆಗೆ ಇಷ್ಟ ಆಗಲ್ಲ ಅಂತ ಇಂಥವೆಲ್ಲ ಇಷ್ಟ ಆಗಲ್ವ ನನಗೆ ಅಂದ್ಲು. ಮತ್ತು ಆಕೆಗೆ ಎರಡು ಚಪಾತಿ ಮಾಡಿದ್ದೆ, ಶೇಂಗಾ ಚಟ್ನಿ ಮೊಸರು ತಿನ್ಲಕ್ಕೆ.
ಅವ್ರಿಗೆ ಏನಂದರೆ ರುಚಿ ರುಚಿಯಾಗಿ ಮಾಡಿಕೊಟ್ರೂ ಇಷ್ಟ ಆಗಲ್ಲ ಅಂತ ಅಂದ್ಲಕ್ಕಿ ನಮ್ಮವ್ವ. ತಿನ್ನಂದೆ, ಒಲ್ಲೆವ ಅಂತಂದ್ಲು. ಬಿಡವ್ವ ಅಂತಂದೆ. ಮತ್ತು ಇನ್ನೇನು ಮಾಡೋದು ಹೇಳ್ರಿ, ಅವ್ರಿಗೆ ಇಷ್ಟ ಇಲ್ಲ ಅಂದ್ರೆ ಒತ್ತಾಯ ಮಾಡಿ ತಿನ್ಸೋಕ್ಕಾಗಂಗಿಲ್ಲ. ಒಂದು ತಿಂದು ನೋಡವ್ವ, ಟೇಸ್ಟ್ ನೋಡು ಹೆಂಗಿರುತ್ತೆ ಅಂತಂದೆ. ಬೇಡ ಬೇಡ ತಿಂದಿನ ನಾನು ಮಾದೇವ್ರ ಮನ್ಯಾಗ ಅಂತಂದ್ಲು. ಆಯಿತು ಅಂತಂದು ಸುಮ್ಮನಾದೆ. ಅದಾದಮೇಲೆ ಊಟ ಮಾಡಿದ್ವಿ ಎಲ್ಲರೂ. ಊಟ ಗೀಟ ಆದಮೇಲೆ ಮೆಹಂದಿ ಇತ್ತು ಮನ್ಯಾಗ, ಭಾಳ ದಿವಸದಿಂದ ಹಚ್ಕೋಬೇಕು ಹಚ್ಕೋಬೇಕು ಅಂದ್ಕೊಂಡ್ವಿ. ಈ ಮನೆಗೆ ಬಂದ್ವಿ ನೋಡಿರಿ. ಈ ಮನೇಲಿ ಮುಂಚೆಕ್ಕಿದ್ರಲ್ಲ ಅವರು ಒಂದು ಪ್ಯಾಕ ತೊಗೊಂಬಂದಿದ್ರು, ಹಿಂದಿಯವ್ರವರು ಬಿಟ್ಟು ಹೋಗ್ಬಿಟ್ಟಿದ್ರು. ಮತ್ತು ಓನರ್ ತೊಗೊಳ್ಳಿ ಅಂತಂದು ನಮ್ಗೆ ಕೊಟ್ಟಿದ್ರು. ನಮಿತ ಹಚ್ಕೊತಾಳೆ ಹಚ್ಚಿ ಆಕಿಗೆ ಅಂತಂದು ಕೊಟ್ಟಿದ್ರು. ಭಾಳ ದಿವಸ ಆಗಿತ್ತು, ಹಚ್ಚಿದ್ದೇ ಇಲ್ಲ ಅದನ್ನು. ಇಲ್ಲಿ ನೋಡ್ಬೋದು, ನಮಿತಾಗ ಆಲ್ರೆಡಿ ಮೆಹಂದಿ ಹಚ್ಚಿದ್ದೀನಿ. ಈಗ ನಮ್ಮವ್ವ ನನಗೂ ಹಚ್ಚು ಅಂತಂದು ಕುತ್ಕೊಂಡಿದ್ಲು. ಅದು ಟ್ಯಾಬ್ ಒಳಗೆ ಅದೆಲ್ಲ ಬುಕ್ಸ್ ಡೌನ್ಲೋಡ್ ಮಾಡಿಟ್ಟಿದ್ದೆ, ಅವನ್ನೆಲ್ಲ ನೋಡಾಕತ್ತಿದ್ಲಕ್ಕಿ. ಟೈಮ್ ಬಂದು ಆಲೇ ಹನ್ನೊಂದು ಗಂಟೆ ಹಾಕ್ಬಂದಿತ್ತು ನೋಡಿರಿ. ಮತ್ತು ಹನ್ನೊಂದು ಗಂಟೆ ಆಯಿತು ನಮಿತಾಗ ಹಾಕರಿಗೆ. ನವ್ಯ ನೋಡಿದ್ರೆ ಮಲ್ಗ್ತಾನೇ ಇಲ್ಲ, ಕ ಏನೋ ಒಂಥರ ಕಿರಿಕಿರಿ ಮಾಡಾಕತ್ತಿದ್ಲು. ಹಾಗಾಗಿ ಮಕ್ಕೊನಂಗನೇ ಇಲ್ಲಿ ಕಿರಿಕಿರಿ ಮಾಡಿದ್ರು ಅಂತಂದು ಇಬ್ರಿಗೆ ಮೆಹಂದಿ ಹಾಕಾಕತ್ತಿದ್ದೆ. ನಮ್ಮ ಅವ್ವಗನು ಹಾಕಾಕತ್ತೀನಿ ನೋಡಿರಿ. ನನಗೇನು ಅಷ್ಟು ಎಕ್ಸ್ಪರ್ಟ್ ಇಲ್ಲ ಮೆಹಂದಿ ಹಾಕೋದ್ರಾಗ. ನನಗೆ ಹೆಂಗೆ ತಿಳಿತೈತೆ ಹಂಗೆ ಯೂಟ್ಯೂಬಲ್ಲಿ ನೋಡಿಬಿಟ್ಟು ನನ್ನ ಓನ್ ಡಿಸೈನ್ ಮಾಡಿ ಹಾಕಿದ್ದೆ. ನಮಿತಾಗ ಇಷ್ಟ ಆಯಿತು, ಚೆನ್ನಾಗಾಗೈತೆ ಆ ಮಮ್ಮಿ ಅಂದ್ಲು. ಆಕೆ ನಮ್ಮ ಅವ್ವಗನ ಹಾಕಾಕತ್ತೀನಿ. ನಮ್ಮ ಅವ್ವಗೆ ಏನಂದ್ರೆ ಫುಲ್ ಎಲ್ಲ ಕೈ ತುಂಬಬೇಕು, ಹಂಗೆ ಹಾಕಂತಾಳೆ. ಇಷ್ಟೇ ಇವತ್ತಿನ video. Thanks for watching. Bye friends.